Hi hello guys, welcome back to my channel @Manikarthi7. ಇವತ್ತು ನಾವು ಗೋಧಿ ಹಿಟ್ಟು ರೊಟ್ಟಿ ಮಾಡೋದು ಹೇಗೆ ಅಂತ ನೋಡ್ಬಿಡೋಣ ಬನ್ನಿ. ತುಂಬಾ ಈಸಿಯಾಗಿ ಸಿಂಪಲ್ಲಾಗಿ ತುಂಬ ಟೇಸ್ಟಾಗಿರುತ್ತೆ. ಒಮ್ಮೆ ನೀವು ಈ ರೀತಿ ಟ್ರೈ ಮಾಡಿ ನೋಡಿ. ನಾನಿಲ್ಲಿ ಅರ್ಧ ಕೆಜಿ ಗೋಧಿ ಹಿಟ್ಟಿಗೆ ಸಣ್ಣದಾಗಿ ಕಟ್ ಮಾಡಿರೋ ಈರುಳ್ಳಿ ಒಂದು 1/4 ಕೆಜಿ ಅಷ್ಟು ಹಾಕ್ಕೊತಾ ಇದ್ದೀನಿ. ದೊಡ್ಡ ಸೈಜ್ 3 ಗಡ್ಡೆ ಹಾಕಿದ್ದೀನಿ. ಹಾಗೆ 1 ಕಪ್ಪಷ್ಟು ಕೊತ್ತಂಬರಿ ಸೊಪ್ಪು ಸಣ್ಣದಾಗಿ ಹೆಚ್ಚಿರೋದು, ರುಚಿಗೆ ತಕ್ಕಷ್ಟು ಉಪ್ಪು. ನಾನು ಖಾರಕ್ಕೆ ಚಿಲ್ಲಿ ಫ್ಲೇಕ್ಸ್ ಹಾಕ್ಕೋತಾ ಇದ್ದೀನಿ. ನೀವು ಬೇಕಂದರೆ ಹಸಿಮೆಣ್ಸಿನ್ಕಾಯಿ ಹಾಕ್ಕೋಬೋದು, ಯಾವುದಾದ್ರೂ ಹಾಕ್ಕೋಬೋದು. ನಾನು ಹೆಚ್ಚಾಗಿ ಒಣಮೆಣ್ಸಿನ್ಕಾಯಿ ಯೂಸ್ ಮಾಡ್ತೀನಿ ಎಲ್ಲದಕ್ಕೂ. ಹಾಗೆ ಇದಕ್ಕೆ ನೀರು ಹಾಕ್ಕೊಂಡು ಚಪಾತಿಗಿಂತ ಇನ್ನೊಂಚೂರು ಸಾಫ್ಟಾಗಿರಬೇಕು. ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಕಲಿಸ್ಕೋಬೇಕು. ಚಪಾತಿಗಿಂತ ಇನ್ನೊಂಚೂರು ಸಾಫ್ಟಾಗಿರಬೇಕು, ಯಾಕಂದರೆ ತಟ್ಟಕ್ಕೆ ಅಣುವಾಗಿರಬೇಕು. ಈ ಕನ್ಸಿಸ್ಟೆನ್ಸಿ ಇದ್ದರೆ ಸಾಕು. ವಿಡಿಯೋನಲ್ಲಿ ತೋರಿಸ್ತಾ ಇದ್ದೀನಲ್ಲ, ಈ ರೀತಿ ಇರಬೇಕು. ನಾವಿವಾಗ ರೊಟ್ಟಿ ತಟ್ಬಿಡೋಣ. ಸ್ಟವ್ ಆನ್ ಮಾಡಿ ತವಾ ಇಡೋಣ. ತವಾ ಬಿಸಿ ಆಗೋಷ್ಟರಲ್ಲಿ ಇದು ಬಂದು ರೊಟ್ಟಿ ಪೇಪರ್ ಅಲ್ಲ, ಇದು ಬಂದು ಊಟದೆಲೆ ಸಿಗುತ್ತಲ್ಲ ಅಂಗಡಿಯಲ್ಲಿ, 2 ರುಪೀಸ್ ಏನೋ ತೊಗೊತಾರೆ. ಇದು ಊಟದೆಲೆ ನಾನು ಸೈಡ್ಸ್ ಎಲ್ಲ ಕಟ್ ಮಾಡಿಬಿಟ್ಟು ಅದಕ್ಕೆ ಎಣ್ಣೆ ಉಜ್ಕೊಂಡ್ಬಿಟ್ಟು ರೊಟ್ಟಿ ತಟ್ಟೋದು. ನಾನು ಒಂದು ಸಲ ರೊಟ್ಟಿ ಮಾಡಿದ್ದೀನಿ ಅಂದರೆ 2 ಪೇಪರ್ಸ್ ಎತ್ಕೊತೀನಿ. ಒಂದು ಪೇಪರ್ ತಟ್ತಾ ಇದ್ದರೆ ಇನ್ನೊಂದು ಪೇಪರ್ ತವಾ ಮೇಲೆ ಹಾಕಿರ್ತೀನಿ. ಸೊ 2 ಇರಬೇಕು, ಒಂದು ಯೂಸ್ ಮಾಡೋಕ್ಕೆ, ಒಂದು ತವಾ ಮೇಲೆ ಹಾಕೋಕ್ಕೆ, 2 ರೊಟ್ಟಿ ಪೇಪರ್ ಇರಬೇಕು. ಈ ರೀತಿ ತಟ್ಕೋಬೇಕು. ವೀಡಿಯೋನಲ್ಲಿ ತೋರಿಸ್ತಾ ಇದ್ದೀನಲ್ಲ, ಈ ರೀತಿ ಹಾಕಿಬಿಟ್ಟು ತವಾ ಮೇಲೆ ಹಾಕಿದ್ಮೇಲೆ 2 ಮಿನಿಟ್ಸ್ ಬಿಟ್ಟರೆ ಪೇಪರ್ ಈಸಿಯಾಗಿ ತೆಗ್ದಿದ ತಕ್ಷಣ ಬಂದುಬಿಡುತ್ತೆ. ನಾನಿದು ಒಬ್ಬಟ್ಟಿಗೂ ಸಹ ಇದೇ ರೀತಿ ಈ ಪೇಪರೇ ಯೂಸ್ ಮಾಡ್ತೀನಿ. ಯಾರಾದರೂ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ನೋಡಿ ಎಷ್ಟು ಈಸಿಯಾಗಿ ಬಂದುಬಿಡ್ತೋ ಪೇಪರು. ಮತ್ತೊಂದು ರೊಟ್ಟಿ ತಟ್ಟೋದು ತೋರಿಸ್ತಾ ಇದ್ದೀನಿ ನೋಡಿ. ನೋಡಿ ಈ ರೀತಿ ಒಂದು ಪೇಪರ್ ತವಾ ಮೇಲೆ ಹಾಕೋಕ್ಕೆ, ಮತ್ತೊಂದು ಪೇಪರ್ ಇಲ್ಲಿ ತಟ್ಟಕ್ಕಿರ್ತದೆ. ಎಣ್ಣೆ ಉಜ್ಕೊಂಡು ಮತ್ತೆ ತಟ್ಕೊಂಡು ಮತ್ತೆ ತವಾ ಮೇಲೆ ಹಾಕಿ ಈಸಿಯಾಗಿ ಬಂದುಬಿಡ್ತದೆ ಪೇಪರು. ಸ್ವಲ್ಪ ಒಂದು 2 ಮಿನಿಟ್ಸ್ ಬಿಟ್ಟಿದ ತಕ್ಷಣ ಪೇಪರ್ ಆಟೋಮೆಟಿಕ್ಲಿ ತೆಗೆದುಬಿಡ್ಬೋದು ಅಷ್ಟೇ. ನಮ್ಮ ಬಿಸಿ ಬಿಸಿ ಗೋಧಿ ಹಿಟ್ಟು ರೊಟ್ಟಿ ರೆಡಿಯಾಗಿದೆ. ಸೈಡ್ಗೆ ಕಾಂಬಿನೇಷನ್ ಕೂಡ ಏನೂ ಬೇಕಾಗಿಲ್ಲ. ಇದಕ್ಕೆ ಉಪ್ಪು ಖಾರ ಎಲ್ಲ ಹಾಕಿರ್ತೀವಲ್ಲ, ಸೂಪರ್ ಟೇಸ್ಟ್ ಆಗಿರುತ್ತೆ, ಎಮ್ಮಿ ಆಗಿರುತ್ತೆ. ಒಮ್ಮೆ ನೀವು ಈ ರೀತಿ ಟ್ರೈ ಮಾಡಿ ನೋಡಿ, ಹೇಗಿತ್ತು ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. Thank you for watching guys.